ಸರ್ ಇದು ಮೇಲ್ಗಡೆ ಇದು ಗುಡ್ಡ ಐತಲ್ಲ ಸರ್, ಇದು ಗುಡ್ಡ ಪೂರಾ ಬಂದಿದೆ ಸರ್. ಇದು ಪೂರಾ ಬಂದ್ಬಿಟ್ಟು ಈಗ ಒಂದು ಟಿಪ್ಪರು ಒಂದು ಕಾರು ಮೇಲೆ ಬಂದಿದೆ. ಕಾರು ಮತ್ತೆ ಒಂದು ಟಿಪ್ಪರ್ ಟಿಪ್ಪರ್ ಪಲ್ಟಿ ಆಗಿದೆ. ಒಂದು ಗ್ಯಾಸ್ ಗಾಡಿನ ದೂಕಿದೆ ಸೈಡಿಗೆ. ಈಗ ಹಿಟಾಚಿ ವರ್ಕ್ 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 ಮಾಡ್ತಾ ಇದೆ ಸರ್. ಸರ್ ಇದು ಮೇಲ್ಗಡೆ ಇದು ಗುಡ್ಡ ಐತಲ್ಲ ಸರ್, ಇದು ಗುಡ್ಡ ಪೂರಾ ಬಂದಿದೆ ಸರ್. ಇದು ಪೂರಾ ಬಂದ್ಬಿಟ್ಟು ಈಗ ಒಂದು ಟಿಪ್ಪರು ಒಂದು ಕಾರು ಮೇಲೆ ಬಂದಿದೆ. ಕಾರು ಮತ್ತೆ ಒಂದು ಟಿಪ್ಪರ್ ಟಿಪ್ಪರ್ ಪಲ್ಟಿ ಆಗಿದೆ. ಒಂದು ಗ್ಯಾಸ್ ಗಾಡಿನ ದೂಕಿದೆ ಸೈಡಿಗೆ. ಈಗ ಹಿಟಾಚಿ ವರ್ಕ್ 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 ಮಾಡ್ತಾ ಇದೆ ಸರ್.